Welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇದ್ದೀನಿ. ನಾನು ಚೆನ್ನಾಗಿದ್ದೀನಿ. ಆಲ್ರೆಡಿ ಇವಾಗ ನಾಲ್ಕು ಕಾಲು ನಾಲ್ಕು ಹದಿನೆಂಟು ಆಗಿದೆ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದೊಂಥರ ಡಿಫ್ರೆಂಟ್ ಆಗಿರುತ್ತೆ. ಏನಪ್ಪ ಅಂತ ಹೇಳಿದ್ರೆ, ಫ್ರ್ಯಾಂಕ್ ಮಾಡ್ತಾ ಇದ್ದೀನಿ ಗೈಸ್. ಇದು ತುಂಬ ದಿನದಿಂದ, ಒಂದು ತಿಂಗಳಿಂದ ಅಂದ್ಕೊಂಡಿದ್ದೆ. ಬಟ್ ನಾನು ಮೆಂಟಲಿ ಒಂಥರ ಸ್ಟ್ರೆಸ್ ಅಂತಲೇ ಅಂದ್ಕೊಳ್ಳಿ, ಹಂಗಿರೋದ್ರಿಂದ ನನಗೆ ಫ್ರೀಯಾಗಿ ವ್ಲಾಗ್ನ ಮಾಡೋಕ್ಕಾಗ್ತಾ ಇರಲಿಲ್ಲ. ಇವತ್ತು ಮಾಡಬೇಕು ಅಂತ ನಿಂತ್ಕೊಂಡಿದ್ದೀನಿ. ನಾನು ಅಂದ್ಕೊಂಡೆ ಯೂಟ್ಯೂಬೇ ಏನೋ ಪ್ರಾಬ್ಲಮ್ ಆಗಿದೆ ಅನ್ನೋ ರೀತಿ. ನಮ್ಮ ದೊಡ್ಡಮ್ಮಗೆ ಅಷ್ಟು ಗೊತ್ತಾಗಲ್ವಲ್ಲ, ಅವ್ರಿಗೆ ಮಾಡಿ ಫ್ರ್ಯಾಂಕ್ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಅದು ಏನಕ್ಕೂ ಬೇಡ ಅನ್ನಿಸ್ತಿದೆ. ನಂದು ಫೋನು ಒಂದು ಆರು ತಿಂಗಳಾಗಿದೆ ತೊಗೊಂಡು, ಬಟ್ ಹ್ಯಾಂಗ್ ಆಗ್ತಾಯಿದೆ. ಆ್ಯಪ್ ಎಲ್ಲ ಜಾಸ್ತಿ ಯೂಸ್ ಮಾಡ್ತಾ ಇದ್ದೀನಲ್ವ, ಹ್ಯಾಂಗ್ ಆಗ್ತಾಯಿದೆ. ಅದ್ರ ರಿಲೇಟೆಡ್ ಮಾಡೋಣ ಅಂತ ಇವಾಗ ಅನ್ನಿಸ್ತು. ಅದಕ್ಕೆ ನಾನು ಫೋನ್ ಚಾರ್ಜ್ಗೆ ಹಾಕಿದ್ದೆ, ಕೆಟ್ಟೋಗ್ಬಿಟ್ಟೈತೆ, ಓಪನ್ನೇ ಆಗ್ತಾ ಇಲ್ಲ. ಹೊಸ ಫೋನು, ನಾನು ಯೂಟ್ಯೂಬ್ ಮಾಡೋಕ್ಕೆ, ಇವಾಗ ವೀಡಿಯೋಸ್ ಮಾಡೋಕ್ಕೆ ಏನು ಮಾಡಲಿ ಅಂತ ಫ್ರ್ಯಾಂಕ್ ಮಾಡ್ತೀನಿ ಕಾಲ್ ಮಾಡಿ. ಫಸ್ಟ್ ಯಾರಿಗೆ ಮಾಡ್ತೀನಿ ಅಂದರೆ ನನ್ನ ಫ್ರೆಂಡ್ ಚಂದನಂಗೆ ಮಾಡ್ತೀನಿ. ಅವಳಿಗೆ ಹೇಳಿದ್ದೆ, ನಾನು ಯಾವಾಗಲಾದರೂ ಒಂದು ಫ್ರ್ಯಾಂಕ್ ವೀಡಿಯೋ ಮಾಡಲೇಬೇಕು ಚಂದನ, ಯಾರೂ ಅಷ್ಟಿಗೆ ನಂಬಲ್ಲ, ಬಟ್ ನಮ್ಮ ದೊಡ್ಡಮ್ಮಂಗೆ ಏನು ಗೊತ್ತಾಗಿಲ್ವಲ್ಲ, ಹಿಂಗೆ ಏನೋ ಒಂದು ಮಾಡ್ತೀನಿ ಅಂತ. ಬಟ್ ಈ ಸಲ ಫಸ್ಟ್ ಅವಳಿಗೇನೆ ಮಾಡ್ತೀನಿ, ನೋಡೋಣ. ನಮ್ಮ ದೊಡ್ಡಮ್ಮ, ಚಂದನ ಆ್ಯಂಡ್ ನನ್ನ ತಂಗಿಗೆ ಅಂತ ಮೂರು ಜನಕ್ಕೆ ಅಂತ ಅಂದ್ಕೊಂಡಿದ್ದೀನಿ. ಅವರು ಹೇಗೆ ರಿಯಾಕ್ಟ್ ಮಾಡ್ತಾರೆ ಗೊತ್ತಿಲ್ಲ. ಫಸ್ಟ್ ಚಂದನಂಗೆ ಮಾಡ್ತೀನಿ, ಬನ್ನಿ ಅವಳು ಏನಂತಾಳೆ ಅಂತ ನೋಡೋಣ. ಗೈಸ್, ಕಾಲ್ ಮಾಡ್ತೀನಿ. ಇದು ಅಮ್ಮ ಫೋನು, ಕೀಪ್ಯಾಡು, ಅದರಿಂದನೇ ಮಾಡ್ತೀನಿ. ಮನೆ ಒಳಗಡೆ ಮಾಡಿದ್ರೆ ರಿಂಗ್ ಆಗ್ತಾ ಇದೆ. ಹಲೋ ಚಂದನ, ಹಲೋ ಹಲೋ ಚಂದನ, ಏನಾಗೈತೆ ಗೊತ್ತಾ? ಅದಕ್ಕೆ ಫಸ್ಟ್ ಹಿಂಗೆ ಮಾಡಿದೆ ಚಂದನ, ನನ್ನ ಫೋನ್ ಓಪನೇ ಆಗ್ತಿಲ್ಲ ಚಂದನ. ಗೊತ್ತಿಲ್ಲ ಚಂದನ, ಚಾರ್ಜ್ಗೆ ಹಾಕಿದ್ನಾ, ನಿನ್ನ ಜೊತೆ ಮಾತಾಡ್ಬಿಟ್ಟು ಕಟ್ ಮಾಡಿದ್ನಲ್ವಾ, ಚಾರ್ಜ್ಗೆ ಹಾಕ್ಬಿಟ್ಟು ಮಲ್ಕೊಂಡಿದ್ದೆ. ಎದ್ದು ಇವಾಗ ನೋಡಿದ್ರೆ ಏನೋ ಒಂಥರ ಚಾರ್ಜ್ ಹಾಕ್ತೀವಲ್ಲ ಪಿನ್ನು, ಅಲ್ಲಿ ಸ್ಮೆಲ್ ಬರ್ತಾ ಇದೆ. ಹಾಂ ಹ್ಞೂ, ಚಾರ್ಜ್ ಹಾಕ್ತೀವಲ್ಲ ಅಲ್ಲಿ ಏನಾದ್ರು ಸುಟ್ಟೋಗೈತೋ ಏನೋ ಒಂದು ಗೊತ್ತಿಲ್ಲ. ಫೋನೆಲ್ಲ ಸುಟ್ಟೋಯ್ತೈತೆ, ಒಂಥರ ಬೆಚ್ಚಗಾದಂಗೆ. ಓಪನೇ ಆಯ್ತಿಲ್ಲ ಚಂದನ, ನಂಗೆ ಹುಸಿ ಭಯ ಆಯ್ತಿಲ್ಲ, ಹೊತ್ಕೊಂಡು ಕೂತಿದ್ನಾ. ಅಮ್ಮ ಬೈತು, ಎಂಥ ಫೋನ್ ಕೊಟ್ಟು ತಂದಿದ್ಯಾ ಅಷ್ಟೊಂದು ದುಡ್ಡು ಕೊಟ್ಬಿಟ್ಟು ಅಂದ್ಬಿಟ್ಟು ನನಗೆ ಬೈತು. ಹಾಂ, ಆನೇ ಆಯ್ತಿಲ್ಲ ಚಂದನ, ಒಂಥರ ಸುಟ್ಟು ಹೋಯ್ತಾ ಕೂತದೆ, ಏನು ಅಂತ ಗೊತ್ತಿಲ್ಲ. ಒಂದು ಐದು ನಿಮಿಷ ಹತ್ತೇ ಬಿಟ್ಟೆ. ಚಾರ್ಜಿಂಗ್ ತೆಗ್ದಿದ್ದೀನಿ, ತೆಗ್ದ್ಬಿಟ್ಟು ಇಟ್ಬಿಟ್ಟು ಇನ್ನೇನು ಮಾಡೋಣ, ಯಾರೋ ಹಿಂಗೆ ಮಾಡ್ದೆ ಹಿಂಗೆ ಆಗೈತೆ, ಏನು ಮಾಡ್ಬೋದು ಅಂತ ಕೇಳೋಕ್ಕೆ.
ವಿವೋ ಹ್ಞೂ ನೋಡು ಹೆಂಗಾಗೈತೆ ನನ್ನ ಯೂಟ್ಯೂಬು ವೀಡಿಯೋಸ್ ಎಲ್ಲ. ಏನು ಮಾಡಲಿ, ನನಗೆ ಏನು ಮಾಡಬೇಕು ಅಂತ. ಆ ಅಮ್ಮನ ಫೋನ ಇಟ್ಕೊಂಡು ನಾನು ಏನು ಮಾಡೋಕ್ಕಾಗುತ್ತೆ ಚಂದನ? ಈಗ ಅದು I D ಬೇರೆ, ನಾನು ಬೇರೆ ಫೋನ್ಗೆಲ್ಲ ಹಾಕೊಳ್ಳೋಕ್ಕೆ I D ಹೆಂಗೆ ಹಾಕೋಬೇಕು, ಯೂಟ್ಯೂಬ್ದು ಎಲ್ಲ ಹೊಸ ಫೋನಲ್ಲಿ ಹೆಂಗೆ ಮಾಡಬೇಕು ಅಂತಲೂ ಗೊತ್ತಿಲ್ಲ.
ಏನಿಲ್ಲ, ನೀನು ಏನ್ ಗೊತ್ತಾ, ಹೊಸ ಫೋನ್ ಹಾಕೊಳ್ಳೋ ಸುಶ್ಮಿತಾ, ಗೂಗಲ್ ಐಡಿ ಏನ್ ಕೊಡಿದ್ರೆ ಸಾಕಿದ್ರೆ ಸಾಕು, ವಿಡಿಯೋಸ್ ಎಲ್ಲ ಬರುತ್ತೆ.
ಹಾಂ ಓ, ನಾನಿರೋ ಪರಿಸ್ಥಿತಿಲಿ ನಿಂಗೆ ಗೊತ್ತು ಕರೆನ್ಸಿ ಹಾಕೊಳ್ಳೋದೇ ಎಷ್ಟು ಕಷ್ಟ ಅಂತ
ಹೌದು, ಹೆಂಗಾಯ್ತು?
ಅಲ್ವಾ? ಈಗ ಏನು ಮಾಡಿ?
ಹೋಗ್ ಬರೋದು ಸಾಲಿಗ್ರಾಮಕ್ಕೆ,
ಆ
ಸಾಲಿಗ್ರಾಮಕ್ಕೆ ಹೋಗ್ ಬರೋದು.
ಈಗ ಅಮ್ಮ ಅಲ್ಲೇ ನಾಲ್ಕು ಗಂಟೆ ಆಗೈತೆ, ಇವಾಗ ಬೇಡ, ಬೆಳಗ್ಗೆಗೆ ಹೋಗು, ಅದೇ ಮೊಬೈಲ್ ತಂದಿರೋ ರೆಸಿಪ್ಟ್ ಎಲ್ಲ ಆಯ್ತಲ್ಲ ತಗೊಂಡು ಹೋಗು
ಏ, ಈಗ್ಲೇ ಹೋಗ್ಬಾ, ಹೋಗು ಸುಮ್ನೆ.
ಅಂತ ಅಂತೂ. ಆದರೂ ಯಾಕೋ ಭಯ ಆಯ್ತಾ ಚಂದನ, ವೀಡಿಯೋಸ್ಗಳೆಲ್ಲ ಏನಾದ್ರು ಆಗ್ಬಿಟ್ರೆ ಅಕೌಂಟು ಅಂತ.
ಸರಿ ಆಯ್ತು ಸುಶ್ಮಿತಾ, ಹೋಗ್ತಾ ಹೋಗೀಗ ಹೋಗಿ ತಗೊಂಡು ಆರು ತಿಂಗ್ಳಾಗಿಲ್ಲ ಅಂದ್ಬಿಟ್ಟು ಹೇಳು, ಹೋಗು.
ಆ ಹಾಂ ಅಮ್ಮ ಈಗ ಬೇಡ, ಆಲ್ರೆಡಿ ನಾಲ್ಕೂವರೆ ಆಯಿತು, ನಾಲ್ಕೂವರೆ ಆಗ್ಬಿಟ್ಟೈತೆ.
ಬೆಳಗ್ಗೆ ತನಕ ಕಾಯ್ಬೇಡ, ನೀನು ಅರ್ಧ ಗಂಟೆ ಹೋಗು.
ನೀನು ಬರೋದು ಆರು ಗಂಟೆ ಆರೂವರೆ ಹಂಗೆ ಆಗ್ಬಿಡ್ತದೆ. ಇನ್ನು ಅವರು ಓಪನ್ ಮಾಡಿರ್ತಾರೋ ಇಲ್ವೋ, ಬೆಳಗ್ಗೆಗೆ ಹೋಗು ಅಂತ ಅದೇ. ಹಾಂ ಹಲೋ ಹಲೋ ಚಂದನ ಕೇಳಿಸ್ತಿಲ್ವಾ? ಹಲೋ ಹಲೋ ಗೈಸ್, ನಿಜ ಅಂತ ನಂಬ್ಕೊಬಿಟ್ಲು ನನ್ನ ಫ್ರೆಂಡ್. ಅವಳಿಗೊಂದು ಇಷ್ಟು ಡೌಟು ಬರಲಿಲ್ಲ, ಯಾಕೋ ಮಾತಾಡ್ತಾ ಇರಲಿಲ್ಲ, ಕಟ್ ಮಾಡಿದ್ದೀನಿ. ನೋಡೋಣ ಮತ್ತೆ ಅವಳೇ ಕಾಲ್ ಮಾಡ್ತಾಳ ಏನು ಅಂತ. ಇಲ್ಲಾಂದ್ರೆ ನಮ್ಮ ದೊಡ್ಡಮ್ಮಂಗೆ ಒಂದ್ಸಲ ಫೋನ್ ಮಾಡ್ಬಿಟ್ಟು ಫ್ರ್ಯಾಂಕ್ ಮಾಡ್ತೀನಿ ಇದೇ ವಿಚಾರಕ್ಕೆ. ಒಂಚೂರು ಡೌಟ್ ಬರಲಿಲ್ಲ ಅವಳಿಗೆ, ಹೌದಾ ಹಿಂಗಾಗ್ಬಿಟ್ಟೈತಾ ಅಂತ ಕೂತವಳೆ. ಅವಳಿಗೆ ಅಂದರೆ ನಂದು ಪ್ರತಿಯೊಂದೂ ನನ್ನ ಒಂದು ಮೂರು ಫ್ರೆಂಡ್ಸ್ಗಳಿಗೆ, ಬೆಸ್ಟ್ ಫ್ರೆಂಡ್ಸ್ಗಳು ಗೊತ್ತು, ನಾನು ಏನೇ ಮಾಡಿದ್ರು ಗೊತ್ತು. ಹಂಗಾಗಿ ಅವಳಿಗೆ ನಂದು ಇಂಚಿಂಚು ಗೊತ್ತು. ಹೌದಾ ಹಿಂಗಾಗಿ ಹೋಗ್ಬಿಟ್ಟೈತಲ್ಲ ಅಂತ ಬೇಜಾರು ಮಾಡ್ಕೊತವಳೆ ಪಾಪ. ಅವಳೇ ಫೋನ್ ಮಾಡ್ತಾ ಇದ್ದಾಳೆ ಗೈಸ್ ಮತ್ತೆ. ಸುಮ್ಮನೆ ಯಾಕೆ ಚಂದನ ಕಟ್ಟಾಯ್ತಲ್ಲ? ಅಲ್ಲ ನೋಡ್ ಚಂದನ, ನನ್ನ ಹಣೆ ಬರನ ಹೆಂಗಾಗ್ಬಿಟ್ಟೈತೆ.
ಸುಷ್ಮಿತಾ, ನಾಳೆ ತನಕ ಕಾಯ್ಬೇಡ, ಹೋಗು ಈಗ ಹೇಳ್ತೀನಿ. ಹೋಗು.
ನಾನೀಗ ಹೋದ್ರೂ ಅವ್ರು ಮೋಸ್ಟ್ಲಿ ಫೋನು ಇಸ್ಕೊಂಡು ಮಾಡಿಕೋತಾರೇನೋ ಚಂದನ. ಆ ಅವ್ರು ಕೊಡೋದು ಎಷ್ಟು ದಿನ ಆಗುತ್ತೆ? ಒಂದು ವಾರನಾರು ಅಟ್ಲೀಸ್ಟ್ ಒಂದು ತ್ರೀ ಟು ಫೋರ್ ಡೇಸ್ ಆಗುತ್ತೆ. ಅಂದ್ರೆ ನಂದು ಇದು ಗೂಗಲಲ್ಲಿ ನಾನೆಲ್ಲ ಏನೇನೋ ಸೆಟ್ಟಿಂಗ್ಸ್ ಎಲ್ಲ ಮಾಡಿಸ್ ಮಾಡ್ಕೊಂಡಿದ್ದೀವಲ್ವ ಯೂಟ್ಯೂಬ್ಗೆ, ಅವೆಲ್ಲ ಏನೇನಾರು ಮಾಡಿಬಿಟ್ರೆ ಅಂತ ಬೇರೆ ಭಯ ನನಗೆ.
ಹ್ಮ್ ಅದೇ ಅದೇ ಅದೇ.
ಏನ್ ಕಷ್ಟನಪ್ಪ.
ಅಲ್ಲ, ಎಲ್ಲ ಏನು ಹೋಗಿ ಬಂದು ಹೋಗಿ ಬಂದು ನನಗೆ ಆಯ್ತವ ನೋಡು. ಇನ್ನು ನನ್ನ ತಂಗಿಗೂ ಫೋನ್ ಮಾಡಿಲ್ಲ. ನಮ್ಮಮ್ಮ ನನ್ನೇ ಬೈತದೆ, ಅದು ಎಂಥ ಫೋನ್ ತಂದಿದ್ಯಾ, ತಗೊಂಡೋಗಿ ಎಸಿ ಅಂತ. ಅದೇ ಅದಕ್ಕೆ ನೀನು ಕೇಳಿದ್ರೆ ಏನಾದರೂ ಐಡಿಯಾ ಕೊಡ್ತೀಯಾ ಅಂದ್ಬಿಟ್ಟು ಮಾಡಿದೆ.
ಹ್ಮ್ ಗೊತ್ತಿಲ್ಲವ ನನಗೆ ಯಾವತ್ತೂ ಹಿಂಗಾಗಿಲ್ಲ ಸುಷ್ಮಿತಾ.
ಹ್ಞೂ ಚಂದನ, ಹಳೆ ಫೋನ್ಗಳಾದರೆ ಆ ಸರಿ ಸಿಕ್ಸ್ ಮಂತ್ಸ್ಗೆ ನಿನಗೆ ಗೊತ್ತು, ನನ್ನ ತಂಗಿ ಹತ್ರ ಎಲ್ಲ ದುಡ್ಡು ಹಾಕಿಸ್ಕೊಂಡು ತಗೊಬಂದಿರೋಂಥ ಫೋನು ಕಷ್ಟಪಟ್ಟು ಹಿಂಗೆ ಆಗೋಯ್ತಲ್ಲ ಚಂದನ.
ಫೋನ್ ಈಗ ಇರೋ ಫೋನ್ ಬೇರೆ ಫೋನ್ ತಗೊಳಕಾರ ಆಗುತ್ತೆ ಸುಷ್ಮಿತಾ.
ಆಗಲ್ಲ ಚಂದನ, ಈಗ ಅರ್ಧ ಬರೋದಕ್ಕೆ ಯೂಟ್ಯೂಬು ನಾನು ಸ್ಟಾಪ್ ಮಾಡೋಕ್ಕಾಗಲ್ಲ, ಏನು ಮಾಡೋದು ಅಂತ ಗೊತ್ತಾಯ್ತಿಲ್ಲ. ತಲೆ ಕೆಟ್ಟೋಗೈತೆ ನನಗೆ.
ಹ್ಮ್, ಏನು ಅಂತ ಕಾಣ್ತೀಯ ಹಿಂಗಾದ್ರೆ? ಅಯ್ಯೋ ದೇವ್ರೆ.
ಅದೇನೋ ಕಷ್ಟಗಳು ಹೋಗಿ ಬಂದು ಹುಡಿಕೊಂಡು ಸುಷ್ಮುಂಗೆ ಬರಬೇಕು ಅಂತ ಬರ್ತವೇನೋ, ನಾನು ಏನು ಮಾಡಲಿ ಹೇಳು. ಆ ಫೋನ್ ತಗೋಬೇಕಾರುವೆ ಅಷ್ಟು ಅನ್ಭವಿಸ್ಬಿಟ್ಟು ತಗೊಬಿಟ್ಟಿದ್ದೀನಿ. ಇ ಎಮ್ ಐಲಿ ತಗೊಳಕ್ಕೆ ಹೋದವಳು ದುಡ್ಡಿಲ್ಲ. ನನ್ನ ತಂಗಿ ತಾವು ದುಡ್ಡು ಹಾಕಿಸ್ಕೊಂಡು ಏಳೆಂಟು ಸಾವಿರವ ನನಗೆ ಕೈ ಕೊಟ್ಟಿದ್ರಲ್ವಾ ಸಂತು ಇದಾದಾಗ, ಆ ದುಡ್ಡೆಲ್ಲನೂ ತಗೊಂಡು ಫೋನ್ ತಗೊಂಡಿದ್ದೆ ನೋಡು. ಈಗ ನೋಡಿದ್ರೆ ಹಿಂಗೆ ಆಗ್ಬಿಟ್ಟೈತೆ. ಹ್ಞೂ ಸರಿ ಬಿಡು, ಏನಾರು ಇದ್ದರೆ ಅಮ್ಮನ ಫೋನ್ಗೆ ಮಾಡು.
ಅಲ್ಲ ಅಲ್ಲ ಸುಷ್ಮಿತಾ, ಚಾರ್ಜ್ ಬೇರೆ ಫುಲ್ ಸ್ವಿಚ್ ಆಫ್ ಆಗಿತ್ತಾ?
ಹಾಂ. ಹ್ಞೂ ಹ್ಞೂ ಲೋ ಇತ್ತು, ಒಂದು ಇಪ್ಪತ್ತು ಪರ್ಸೆಂಟ್ ಇತ್ತು ಅಂದ್ಬಿಟ್ಟು ಹಾಕ್ಬಿಟ್ಟು ಮಲ್ಕೊಂಡಿದ್ದೆ.
ಸ್ವಿಚ್ ಆಫ್ ಆಗಿರ್ಲಿಲ್ಲ.
ಇಲ್ಲ, ಅವಾಗ ಇತ್ತು, ಚೆನ್ನಾಗಿತ್ತು. ಚಾರ್ಜಿಗೆ ಹಾಕ್ಬಿಟ್ಟು ಮಲಗಿದ್ದೆ. ಎದ್ಮೇಲೆ ನೋಡಿದ್ರೆ ಆನೇ ಆಯ್ತಿಲ್ಲ, ಫೋನೆಲ್ಲ ಸುಟ್ಟೋದಂಗೆ ಒಂಥರ ಸುಡ್ತಾ ಇದೆ.
ಹ್ಮ್. ನಾನ್ ಮಾಡೋಣ ಅನ್ಕೊಂಡೆ ಈಗ ಮಾಡಿದ್ದ ನಾನು ಇದ್ರ ಬಗ್ಗೆ ಮಾಡೋಣ ಅನ್ಕೊಂಡೆ.
ಹಾಂ ಹಾಂ
ಆಮೇಲೆ ಮಲಗಿರ್ತಾಳೇನೋ, ಮಗ ಬಂದಿರುತ್ತೆ, ಮಲಗಿರ್ತಾಳೇನೋ ಅನ್ಕೊಂಡು ನಾನು ಸುಮ್ಮನಾದೆ. ಈಗ ಬಂದಿದ್ದೆ ಸುಮ್ಮನೆ ಸುಮ್ಮನಾದೆ.
ಹಾಂ ಹ್ಞೂ ಮಲಗಿದ್ದೆ ಸ್ವಲ್ಪ ಹೊತ್ತು ತಲೆನೋವು ಅಂತ. ಅಯ್ಯೋ, ವ್ಲಾಗ್ ಮಾಡೋಣ, ಏನೂ ವ್ಲಾಗ್ ಮಾಡಿರ್ಲಿಲ್ವಲ್ಲ. ನಂದು ರಾಯರ್ದು ಒಂದು ಮಿರಾಕಲ್ ಆಗಿತ್ತಲ್ವ, ಅದನ್ನೇ ವ್ಲಾಗ್ ಮಾಡಿ ಹೇಳೋಣ ಅಂದ್ಬಿಟ್ಟು ಹಾಕೋಣ, ಈವ್ನಿಂಗ್ ಹಂಗೆ ವ್ಲಾಗ್ ಮಾಡಿ ಹಾಕೋಣ ಅಂದ್ಬಿಟ್ಟು ನೋಡಿದ್ರೆ ಫೋನೇ ಬರ್ತಾ ಇಲ್ಲ ಚಂದನ, ಹಂಗಾಗ್ಬಿಟ್ಟೈತೆ.
ಹಂಗೆ ಸುತ್ತಿರೋ ತರ ಏನಾರ ಕಾಣಿಸ್ತೈತಾ ನಿಂಗೆ?
ಒಳಗಡೆ ಮೋಸ್ಟ್ಲಿ ನನ್ನ ಪ್ರಕಾರ ಒಳಗಡೆ ಏನೇನೋ ಇರ್ತಾವಲ್ವಾ, ಬ್ಯಾಟ್ರಿ ಅವು ಇವು ಅವೇನೋ ಆಗದೆ ಅಂತ ನನ್ನ ಪ್ರಕಾರ. ಆಚೆ ಕಡೆ ಇಲ್ಲ, ಏನೂ ಕಾಣ್ತಾ ಇಲ್ಲ, ಒಂಥರ ಸುಟ್ಟೋಯ್ತಾ ಇದೆ.
ಏನು ಕಾಣ್ತಿಲ್ಲ. ಹೊಗೆ ಬರ್ತೈತಾ?
ಹಾಂ
ಹೊಗೆ ಬರ್ತೈತಾ?
ಹಾಂ ಹಾಂ ಹೊಗೆ ಬರ್ತಾ ಇಲ್ಲ, ಏನೋ ಒಂಥರ ಸ್ಮೆಲ್ ಬಂದಂಗೆ ಆಯಿತು ಸ್ಟಾರ್ಟಿಂಗು.
ಹ್ಮ್.
ಇವಾಗ ಏನೂ ಇಲ್ಲ, ಫೋನ್ ಹಾಗೆ ಸ್ವಲ್ಪ ಸುಡ್ತಾ ಐತೆ. ನಾನು ಹೆಂಗೋ ಅಮ್ಮನ ಫೋನಲ್ಲಿ ನಿನ್ನ ನಂಬರು ಇರೋದಕ್ಕೆ ಫೋನ್ ಮಾಡಿದೆ, ಇಲ್ಲ ಫೋನೂ ಇಲ್ಲ ಏನೂ ಇಲ್ಲ ನಿಂಗೆ.
ತಾಳು ನೋಡೋಣ.
ಸ್ವಲ್ಪ ಹೊತ್ತಾದ್ಮೇಲೆ ಆನ್ ಮಾಡು ನೋಡೋಣ.
ಹ್ಞೂ, ಮಾಡ್ತೀನಿ ನೋಡೋಣ, ಆನ್ ಆಗ್ಬಿಟ್ರೆ ಸಾಕು.
ನೋಡಿ, ನಾನು ಸ್ವಲ್ಪ ಹೊತ್ತಾದ್ಮೇಲೆ ಮಾಡು.
ಹ್ಞೂ, ಮಾಡ್ತೀನಿ.
ಹ್ಮ್.
ಸರಿ ಬಿಡು. ಅಮ್ಮ ಟೀ ಇಡು ಅಂತ ಇತ್ತು, ನಾಳೆಗೆ ತಗೊಂಡೋಗಿ ಕೊಡಿವೆ ಅಂತಿತ್ತು. ಚಾಂದಂಗು ಒಂದ್ಸತಿ ಹೇಳ್ಬಿಡ್ತೀನಿ, ಏನಂತಾಳೆ ನೋಡೋಣ.
ಹ್ಮ್
ಹ್ಞೂ, ಮಾಡ್ತೀನಿ. ಇಲ್ಲಾಂದರೆ ಏನಾದ್ರು ಇದ್ದರೆ ಅಮ್ಮನ ಫೋನ್ಗೆ ಮಾಡು ಆಮೇಲೆ. ಹಾಂ, ಸರಿ ಆಯಿತು, ಬಾಯ್. ಗೈಸ್, ಅವಳು ಫುಲ್ ನಂಬೇ ಬಿಟ್ಟವಳೆ, ಬೇಜಾರು ಮಾಡ್ಕೋತಾವಳೆ ನೋಡಿ. ಪಾಪು ಬೇರೆ ಬರ್ತಾವಳೆ, ನಾನು ಹಿಂದೆ ಬಂದಿದ್ದೆ, ಒಳಗಡೆ ಡಿಸ್ಟರ್ಬ್ ಆಗುತ್ತೆ ಫ್ರ್ಯಾಂಕ್ ಮಾಡೋಕ್ಕೆ ಅಂತ ಹೇಳಿ. ಅವಳು ಫುಲ್ ನಂಬೇ ಬಿಟ್ಟಿದ್ದಾಳೆ ಪಾಪ. ನಿಮ್ಗೆ ಗೊತ್ತಾಯ್ ಗೊತ್ತಾಯಿತು, ಕೇಳಿಸಿದ್ ಕೇಳಿಸಿದ್ಯಲ್ವಾ? ಸೊ ನೋಡ್ತೀನಿ, ನಮ್ಮ ದೊಡ್ಡಮ್ಮಂಗೆ ಒಂದ್ಸಲ ಕಾಲ್ ಮಾಡಿ ಫ್ರ್ಯಾಂಕ್ ಮಾಡ್ತೀನಿ. ಗೈಸ್, ನಮ್ಮ ದೊಡ್ಡಮ್ಮಂಗೆ ಮಾಡ್ತಾ ಇದ್ದೀನಿ. ನಮ್ಮ ದೊಡ್ಡಮ್ಮ ಇವಾಗ ದಾವಣಗೆರೆಲ್ಲ ಐತೆ. ಹಲೋ ಹಲೋ, ಏನು ಮಾಡ್ತಿದ್ದಿ ದೊಡ್ಡಮ್ಮ?
ಹಲೋ, ಮಲಗಿದೆ.
ದೊಡ್ಡಮ್ಮ, ಏನಾಗೈತೋ ಗೊತ್ತಾ? ನಂಗೆ ಫೋನೇ ಓಪನ್ ಆಯ್ತಲ್ಲ ಕಣ್ ದೊಡ್ಡಮ್ಮ, ಫೋನೇ ಓಪನ್ ಆಯ್ತಿಲ್ಲ.
ಹಾ.
ಚಾರ್ಜ್ಗೆ ಹಾಕ್ಬಿಟ್ಟು ಮಲ್ಕೊಂಡಿದ್ನಾ, ನೋಡಿದ್ರೆ ಒಂಥರ ಸ್ಮೆಲ್ ಬತ್ತೈತೆ, ಒಂಥರ ಸುಟ್ಟೋಯ್ತದೆ.
ಹ್ಮ್.
ಫೋನೇ ಓಪನ್ ಐತೆ ಇಲ್ಲ. ಅದಕ್ಕೆ ಅಮ್ಮನ ಫೋನ್ ಇದು ಮಾಡಿದ್ದೀನಿ.
ಹ್ಮ್.
ಏನು ಮಾಡೋದು ದೊಡ್ಡಮ್ಮ ಈಗ? ಯೂಟ್ಯೂಬ್ ಚಾನಲ್ ಬೇರೆ ಎಷ್ಟು ಚೆನ್ನಾಗಿ ಇದಾಗಿತ್ತು, ಈಗ ವೀಡಿಯೋಸ್ ಹಾಕೋಕ್ಕಾಗಲ್ಲ, ಫೋನ್ ಬೇಕು, ಏನು ಮಾಡೋದು ಅಂತ ಗೊತ್ತಾಯ್ತೇ ಇಲ್ಲ.
ಯಾಕೆ, ಏನಾಯ್ತು? ಏನಾಯ್ತು?
ಏನಾಯಿತು ಅಂತ ಗೊತ್ತಿಲ್ಲ ದೊಡ್ಡಮ್ಮ, ಏನಾಯಿತು ಅಂತ ಗೊತ್ತಿಲ್ಲ.
ಹಾ.
ಚೆನ್ನಾಗೇ ಇತ್ತು, ಚಾರ್ಜ್ ಇತ್ತಿಲ್ಲ, ಚಾರ್ಜ್ಗೆ ಹಾಕ್ಬಿಟ್ಟು ಮಲ್ಕೊಂಡೆ.
ಹ್ಮ್.
ಇವಾಗ ನೋಡಿದ್ರು ಓಪನೇ ಐತಿಲ್ಲ.
ತಗೊಂಡೋಗ್ ತೋರ್ಸ ಸಾಲಿಗ್ರಾಮಕ್ಕೆ.
ತೋರಿಸ್ಬೇಕು ಅಲ್ಲಿಗಂಟ ಏನು ಮಾಡೋದು ಹೇಳು ಈಗ? ಅವೇನಾದ್ರು ಏನಾದ್ರು ಯೂಟ್ಯೂಬ್ ಅವೆಲ್ಲ ಡಿಲೀಟ್ ಆದರೆ ಏನಾದ್ರು ಪ್ರಾಬ್ಲಮ್ ಆಯ್ತದ ಈಗ.
ಹ್ಮ್.
ಹಾಂ,
ಹ್ಮ್, ಕೇಳ್ತಾ ಇರು.
ಏನು ಮಾಡೋದೀಗ?
ಹ್ಮ್.
ನಂಗೂ ಬೇಜಾರಾಗಿ ಹೋಗ್ಬಿಟ್ಟೈತೆ, ಹೊತ್ಕೊಂಡು ಕೂತ್.
ಈ ಹೊಸ ಫೋನ್ ತಾನೇ ಅದು?
ಹ್ಞೂ, ಆರು ತಿಂಗಳಾಯ್ತಾ?
ಹ್ಮ್.
ಹಾಂ, ನೋಡು ಅಷ್ಟು
ಏನೋ ಏನೋ ಆಗಿರ್ಬೇಕು, ತೋರ್ಸು.
ತೋರ್ಸೋಣ. ನಂಗೆ ಭಯ, ಅವರು ಫೋ ಕಂಪ್ನಿಯಿಂದನೇ ಮೋಸ್ಟ್ಲಿ ರೆಡಿ ಮಾಡಿಕೊಡ್ತಾರೇನೋ. ನಂದು ಯೂಟ್ಯೂಬ್
ಹ್ಮ್, ಅಲ್ಲೇ ತಗೊಂಡೋಗ್ ತೋರ್ಸು.
ಅಲ್ಲ, ಅಲ್ಲಿ ಸಾಲಿಗ್ರಾಮಕ್ಕೆ ಕೊಟ್ಟರೆ ಅವ್ರ ಕಂಪ್ನಿಗೆ ಕಳಿಸ್ತಾರೇನೋ, ಒಂದು ವಾರ ನಾಲ್ಕೈದು ದಿನ ಬೇಕು.
ಹ್ಮ್.
ಅಲ್ಲಿಗಂಟ ನಾನು ಯೂಟ್ಯೂಬ್ ಅವು ಎಲ್ಲ ಇರ್ತಾವಲ್ಲ, ಅವೆಲ್ಲ ಡಿಲೀಟ್ ಮಾಡಿಬಿಟ್ರೆ ಏನು ಮಾಡೋಣ ಅಂತ ಭಯ ಆಯ್ತದೆ ದೊಡ್ಡಮ್ಮ.
ಅವ್ರಿಗೆ ಹೇಳು, ಕೊಟ್ಟ ಕೊಡುವಾಗ
ಅವ್ರಿಗೆ ಹೇಳಿದ್ರೆ ಅವರು ಸಾಲಿಗ್ರಾಮದವ್ರಿಗೆ ಹೇಳ್ತೀನಿ, ಅಂಗಡಿಯವ್ರಿಗೆ. ಅವ್ರ ಕಂಪ್ನಿ ಕಳಿಸ್ತಾರೆ ಮೊಬೈಲ್ನ.
ಹ್ಮ್ ಹ್ಮ್
ನಂಗೆ ಏನು ಮಾಡಬೇಕು ಅಂತ ಗೊತ್ತಾಯ್ತಿಲ್ಲ ಅಮ್ಮ ನನಗೆ ಬೈತು.
ಸಿಮ್ ತಗೊಂಡ್ರೆ ಏನು ಹಾಕಲ್ಲ, ಸಿಮ್ ತೆಗ್ದು ಇಟ್ಕೊಳ್ಳೋದು.
ಸಿಮ್ಮಲ್ಲಿ ಏನೂ ಇಲ್ಲ, ಮೇಲ್ ಐ ಡಿಲಿ ಅದು ಇದು ಸೆಟ್ಟಿಂಗ್ಸು ಯೂಟ್ಯೂಬೆಲ್ಲ ಓಪನ್ ಮಾಡಿದ್ದೀವಲ್ಲ, ಆ ಮೊಬೈಲಲ್ಲೆಲ್ಲ ರೆಡಿ ಮಾಡಬೇಕಾದ್ರೆ ಹೋಗ್ಬಿಡ್ತವೇನೋ ಅಂತ ಭಯ ಆಯ್ತಾ.
ಹ್ಮ್
ಅದು ನನಗೆ ಇಷ್ಟೊತ್ತು ಗಂಟ ಅಳ್ತಾ ಇದ್ದೆ.
ಯಾಕೆ ಕೇಳ್ಕೊಳ್ಳೋದು?
ಅಳ್ಬೇಕು ಅಂದರೆ ಎಷ್ಟು ಕಷ್ಟಪಟ್ಟು ಫೋನ್ ತಗೊಂಡೆ, ಚಾಂದಂತವೆಲ್ಲ ದುಡ್ಡು ಇಸ್ಕೊಂಡು ಕೈ ಕೊಟ್ಟಿದ್ರಲ್ಲ ಆ ದುಡ್ಡು ಎಲ್ಲ ತಗೊಂಡು ಚಾಂದಂತ ಒಂದು ಎಂಟು ಸಾವಿರ ಹಾಕಿಸ್ಕೊಂಡು ಫೋನ್ ತಗೊಂಡಿದ್ದೆ.
ಹ್ಮ್
ಇದು ಹಿಂಗೆ ಆಗೋಗ್ಬಿಡ್ತು ನೋಡು.
ಅದು ಯಾಕೆ ಚೆನ್ನಾಗಿ ಇದ್ದಕ್ಕಿದ್ದಂಗೆ ಹಂಗ ಆಗ್ಬೇಕಾದ್ರೆ ಏನನ್ಸತ್ತೆ?
ಏನೋ ಗೊತ್ತಿಲ್ಲ. ಈಗ ಯೂಟ್ಯೂಬ್ಗೆಲ್ಲ ನಾನು ವೀಡಿಯೋಸ್ ಹಾಕಬೇಕು, ನಿಲ್ಸಂಗಲ್ಲ, ಏನು ಮಾಡೋದು ಅನ್ಕೊಂದು ಗೊತ್ತಾಯ್ತಿಲ್ಲ.
ಹ್ಮ್ ಯಾವ ಈಗ ಹಂಗಾಯ್ತಾ?
ಹ್ಞೂ, ಮೂರು ಗಂಟೆಲಿ ಚಾರ್ಜ್ ಹಾಕ್ಬಿಟ್ಟು ಮಲ್ಕೊಂಡು ಎದ್ದೆ, ಈಗ ನಾಲ್ಕು ಕಾಲಲ್ಲಿ ಈಗ ಹಂಗೆ ಆಗ್ಬಿಟ್ಟೈತೆ.
ನೋಡೋಣ, ಇನ್ನೊಂದ್ಸತಿ ಓಪನ್ ಮಾಡು.
ನೋಡ್ತೀನಿ. ಹ್ಞೂ, ನೀನು ಏನಾದ್ರು ಫೋನ್ ಮಾಡೋದಾದ್ರೆ ಅಮ್ಮನ ಫೋನ್ಗೆ ಮಾಡು.
ಹ್ಮ್
ನಮ್ಮ ಫೋನ್
ಹ್ಮ್ ಈಗ ಹೋಗ್ ಹೋಗು ಈಗ ಸಾಲಿಗೆ.
ಈಗ ಬೇಡ ಅಂತ ಅಮ್ಮ ಅಲ್ಲೇ ನಾಲ್ಕೂವರೆ ಐದು ಗಂಟೆ ಆಗಕ್ಕೆ ಬತ್ತಲ್ಲ, ನಾಳೆ ಬೆಳಿಗ್ಗೆಲೆ ಹೋಯ್ತೀನಿ.
ಹಾ ಹ್ಮ್
ಹ್ಞೂ ಸರಿ ಆಯಿತು.
ಇನ್ನೇನು ಊಟ ಆಯ್ತು?
ಹ್ಞೂ ಆಯಿತು.
ಹ್ಮ್
ಸಾರು ಚಿಕನ್ ಸಾಂಬಾರು.
ಹ್ಮ್
ನಿಂದು ಊಟ?
ನೋಡೋಣ, ತೋರ್ಸು. ಏನು ಅದಕ್ಕೆ ಯಾಕೆ ಹೇಳೋದು, ಏನ್ ಮಾಡ್ತಿ?
ಹ್ಞೂ ಸರಿ ಆಯಿತು.
ಅದು ಹೆಂಗ ಈಗ ಯಾಕೆ?
ಹ್ಞೂ, ನಮ್ಮ ಗ್ರಹಚಾರನೇ ಸರಿ ಇಲ್ಲ ಹೇಳು, ಏನು ಮಾಡೋಣ.
ಹ್ಮ್ ನೋಡೋಣ, ಇನ್ನೊಂದ್ಸಲ ಓಪನ್ ಟ್ರೈ ಮಾಡು. ಅದೇ ಪಿಕ್ಚರ್ ಆಗಲ್ಲ ಅಲ್ವಾ ನೆಕ್ಸ್ಟ್.
ಇಲ್ಲ.
ಹ್ಮ್ ಏನೋ ಪ್ರಾಬ್ಲಮ್ ಆಗಿದ್ರೆ ಸಾಯಂಕಾಲ ತಗೊಂಡೋಗಿ ತೋರ್ಸು.
ಹ್ಞೂ ತೋರಿಸ್ತೀನಿ. ಆಯಿತು ಕಂದೋಡಮ್ಮ. ಸರಿ ಇಡೋಣ
ಯಾಕೆ ಸಂಪ್ಲೂರ್ ಬಂದಿದೆ?
ಹಾ
ಇಡೋಣ.
ಹ್ಮ್ ಇಡು.
ಹ್ಞೂ ಸರಿ ಕಂದೋಡಮ್ಮ ಆಯಿತು. ಅಮ್ಮನ ಫೋನ್ಗೆ ಮಾಡು.
ಹ್ಮ್ ಹ್ಮ್ ಹ್ಮ್
ಸರಿ
ಹ್ಮ್.
ಹೋಗಮ್ಮ.
ಏನು ಮಾಡುವಂತ?
ಗೈಸ್ ನೋಡಿ, ನಾನು ಹೇಳಿದ್ದು ದೊಡ್ಡ ಫ್ರ್ಯಾಂಕ್ ಅಲ್ದೇನೆ ಇರ್ಬೋದು, ಚಿಕ್ಕ ಫ್ರ್ಯಾಂಕೆ ಅಂದ್ಕೊಳ್ಳಿ. ಬಟ್ ಅವ್ರು ನಂಬೇ ಬಿಟ್ರು. ಚಂದನೂ ನಂಬಿದ್ಲು, ಪಾಪ ಬೇಜಾರು ಮಾಡ್ಕೋತಾ ಇದ್ಲು. ಆ್ಯಂಡ್ ವೀಡಿಯೋ ಅವಳಿಗೆ ಗೊತ್ತಿಲ್ಲ ಇದು ಫ್ರ್ಯಾಂಕ್ ಅಂತ, ಅವಳಿಗೆ ಗೊತ್ತಿಲ್ಲ. ನಾನು ಮತ್ತೆ ಕಾಲ್ ಮಾಡಿ ಹೇಳೂ ಇಲ್ಲ. ಆ್ಯಂಡ್ ದೊಡ್ಡಮ್ಮಂಗೆ ಗೊತ್ತಿಲ್ಲ, ಪಾಪ ಅವ್ರು ಮಲಗಿದ್ರು ಅನಿಸುತ್ತೆ. ಜಾಸ್ತಿ ದೊಡ್ಡಮ್ಮ ಏನೂ ಮಾತಾಡಲಿಲ್ಲ, ನಿದ್ದೆಗಣ್ಣು.
ಅಮ್ಮ ಬಂದ್ಬಿಟ್ರು ಅಷ್ಟರಲ್ಲಿ. ಏನು ಮಾಡ್ತಿದ್ಯಾ ಏನು ಮಾಡ್ತಿದ್ಯಾ ಅಂದರು. ಉಶ್ ಸುಮ್ಮನಿರಮ್ಮ ಸುಮ್ಮನಿರಮ್ಮ ಅಂದೆ. ನಾನು ಇದನ್ನು ವೀಡಿಯೋ ಅಪ್ಲೋಡ್ ಮಾಡಿ ಅವರು ನೋಡೋ ತನಕ ಇದೊಂದು ಇದೊಂದು ಫ್ರ್ಯಾಂಕ್ ವಿಡಿಯೋ ಅಂತ ಗೊತ್ತಾಗಲ್ಲ. ನನಗೆ ಚಂದನಂದೇ ನಗು ಬರ್ತಿದೆ. ನಮ್ಮ ದೊಡ್ಡಮ್ಮ ಆದರೆ ಗೊತ್ತಾಗಲ್ವಲ್ಲ, ಚಂದನ ಫುಲ್ ನಂಬಿಟ್ಲು ಪಾಪ. ಅವಳಿಗಂತೂ ಇದು ಫುಲ್ ಸರ್ಪ್ರೈಸ್ ಆಗಿರುತ್ತೆ. ನಾನು ವೀಡಿಯೋಗೋಸ್ಕರ ಮಾಡಿದ್ದು ಅಂತ ಅವಳಿಗೆ ಗೊತ್ತಿಲ್ಲ, ಹೇಗೆ ತಗೋತಾಳೆ ಅಂತ ಗೊತ್ತಿಲ್ಲ. ಸರ್ಪ್ರೈಸಾಗಿ ತಗೊತಾಳ ಅಥವಾ ಏನಾದರೂ ಬೇಜಾರು ಮಾಡ್ಕೊತಾಳ ಅಂತ. ಬಟ್ ಅಪ್ಲೋಡ್ ಮಾಡಿದ್ಮೇಲೆ ಅವರಿಗೆ ನಮ್ಮ ದೊಡ್ಡಮ್ಮಗಾಗಲಿ ಚಂದನಂಗಾಗಲಿ ಗೊತ್ತಾಗಿದ್ದು ಗೊತ್ತಾಗೋದು. ಆ್ಯಂಡ್ ನನ್ನ ತಂಗಿದು ಕ್ಯಾನ್ಸಲ್ ಮಾಡಿದೆ, ಬೇಡ ಇಬ್ಬರಿಗೆ ಸಾಕು ಅಂತ. ಅವಳಿಗೆ ಇನ್ಯಾವಾಗಲಾದ್ರು ಬೇರೆ ಥರ ಫ್ರ್ಯಾಂಕ್ ಮಾಡ್ತೀನಿ. ಆ್ಯಂಡ್ ಇದು ಇವತ್ತಿನ ವ್ಲಾಗ್ ಆಗಿತ್ತು. ನಾನಂತೂ ತುಂಬ ಎಂಜಾಯ್ ಮಾಡಿದೆ. ನಿಮ್ಗೆ ಏನಾದರೂ ಇಷ್ಟ ಆಗಿದರೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್.